ನವರಾತ್ರಿಯ ವಿಶೇಷತೆಗಳನ್ನು ತಿಳ್ಕೊತಾ ಇದ್ದೇವೆ. ಕನ್ಯಾ, ಸಿಂಹ ಮತ್ತು ತುಲಾ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಅಂಗಾರಕನ ಸಂಯೋಜನೆಯಿಂದಾಗಿ ವಿಶೇಷವಾಗಿ ಮಹಾಲಕ್ಷ್ಮಿ ರಾಜಯೋಗ ಇದೆ ನಿಮಗೆ. ಮೇಷ, ಕುಂಭ ಮತ್ತು ಮೀನರಾಶಿಯವರಿಗೆ ಮಿಶ್ರ ಫಲಗಳು ಕೂಡ ಇದ್ದಾವೆ ಈ ನವರಾತ್ರಿ ಟೈಮಲ್ಲಿ. ಆರನೇ ಅವತಾರ ಯಾವ ಅವತಾರದಲ್ಲಿದ್ದಾರೆ ಅಂದರೆ ಕಾತ್ಯಾಯಿನಿ ಎಂಬ ಅವತಾರದಲ್ಲಿ ಆ ದುರ್ಗಾದೇವಿ ಪ್ರತೀಕ, ಶಕ್ತಿಯ ಪ್ರತೀಕ ಅಂತ ಕರಿತೇವೆ. ಈಕೆಯ ಪೂಜೆಯಿಂದ ಏನು ಫಲ? ಜನ್ಮ ಜನ್ಮಾಂತರಗಳಿರ್ತಕ್ಕಂಥ ಪಾಪಗಳನ್ನು ಕೆಲವು ಸಾರಿ ನೀವು ವಿಮರ್ಶೆ ಮಾಡ್ಕೊಬೇಕಾಗತ್ತೆ. ಆ ದೃಷ್ಟಿದೋಷವನ್ನು ಪರಿಹಾರ ಮಾಡ್ತಕ್ಕಂಥವಳು ಕಾತ್ಯಾಯಿನಿ. ಯಾರಿಗೆ DrishtiDosha ಇದೆಯೋ ಅವರಿಗೆ ಜೇನುತುಪ್ಪವನ್ನು, ಶುದ್ಧವಾಗಿರ್ತಕ್ಕಂಥ ಜೇನುತುಪ್ಪವನ್ನು ಆ ತಾಯಿಗೆ ನೈವೇದ್ಯ ಮಾಡಿ ಅದನ್ನು ನೀವು ಸ್ವೀಕಾರ ಮಾಡೋದ್ರಿಂದ, ತಾಯಿಗೆ ಜೇನುತುಪ್ಪವನ್ನು ನೈವೇದ್ಯ ಮಾಡಿ ಸ್ವೀಕಾರ ಮಾಡೋದ್ರಿಂದ ಯಾರು ಈ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ರಕ್ಷಣೆಯನ್ನು ಕೊಡ್ತಾಳೆ ಈ ಕಾತ್ಯಾಯಿನಿ ತಾಯಿ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ NrukesariAstro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ವಿಶೇಷವಾಗಿ ನವರಾತ್ರಿಯ ವಿಶೇಷತೆಗಳನ್ನು ತಿಳ್ಕೊತಾ ಇದ್ದೇವೆ. ಯಾವ ದಿವಸ ಯಾವ ಈ ಒಂಬತ್ತು ದಿನಗಳ ಕಾಲ ತಾಯಿ ಯಾವ ಅವತಾರಗಳನ್ನು ಪಡೆದಿದ್ದಾಳೆ ಅಂತ ಹೇಳಿ, ಯಾವ ಫಲ, ಯಾವ ನೈವೇದ್ಯ, ಯಾವ ಬಣ್ಣ ಎಲ್ಲವನ್ನು ತಿಳ್ಕೊತಾ ಇದ್ದೇವೆ. ಹಾಗೆ ಯಾವ ರಾಶಿಯವರಿಗೆ ವಿಶೇಷವಾದಂಥ ಹೆಚ್ಚಿನ ಫಲಗಳು, ಯಾವ ರಾಶಿಯವರಿಗೆ ಮಿಶ್ರ ಫಲಗಳಿದ್ದಾವೆ ಅಂತ ತಿಳ್ಕೊಳ್ಳಲಾಗಿ ಈ ನವರಾತ್ರಿ ಒಂಬತ್ತು ದಿನಗಳ ಕಾಲದಲ್ಲಿ ಕನ್ಯಾ, ಸಿಂಹ ಮತ್ತು ತುಲಾ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಅಂಗಾರಕನ ಸಂಯೋಜನೆಯಿಂದಾಗಿ ವಿಶೇಷವಾಗಿ ಮಹಾಲಕ್ಷ್ಮಿ ರಾಜಯೋಗ ಇದೆ ನಿಮಗೆ. ನೀವು ತಾಯಿಯ ಅನುಗ್ರಹವನ್ನು ಪಡಿತೀರಾ, ಪ್ರಾರ್ಥನೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಾಫಲಗಳನ್ನು ಪಡಿತೇವೆ. ಮೇಷ, ಕುಂಭ ಮತ್ತು ಮೀನರಾಶಿಯವರಿಗೆ ಮಿಶ್ರ ಫಲಗಳು ಕೂಡ ಇದ್ದಾವೆ ಈ ನವರಾತ್ರಿ ಟೈಮಲ್ಲಿ. ಈ ಎಲ್ಲ ರಾಶಿಯವರು ಕೂಡ ಆ ತಾಯಿಯ ದುರ್ಗಾರಾಧನೆಯನ್ನು ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಾಫಲಗಳು ನಿಮಗೆ ಸಿಗುತ್ತೆ. ಮೊದಲನೆಯದಾಗಿ ಶೈಲಪುತ್ರಿಯಾಗಿ ಮೊದಲನೇ ದಿವಸ ಶೈಲಪುತ್ರಿಯಾಗಿ ಅವತಾರವನ್ನು ಮಾಡಿ, ಎರಡನೇ ಬ್ರಹ್ಮಚಾರಿಣಿಯಾಗಿ, ಮತ್ತು ಚಂದ್ರಘಟಾದೇವಿಯಾಗಿ, ಮತ್ತು ಕೂಷ್ಮಾಂಡ ದೇವಿಯಾಗಿ ನಾಲ್ಕನೇ ಅವತಾರ, ಸ್ಕಂದಮಾತಾಗಿ ಐದನೇ ಅವತಾರಗಳನ್ನು ಪಡೆದಿದ್ದಾರೆ. ಹಾಗೆ ಆರನೇ ಅವತಾರ ಯಾವ ಅವತಾರದಲ್ಲಿದ್ದಾರೆ ಅಂದರೆ ಕಾತ್ಯಾಯಿನಿ ಎಂಬ ಅವತಾರದಲ್ಲಿ ಆ ದುರ್ಗಾದೇವಿ ಆರನೇ ಒಂದು ಅವತ ಆರನೇ ದಿವಸ ಅವತಾರವನ್ನು ಪಡೀತಾರೆ. ಆ ಕಾತ್ಯಾಯಿಯನ್ನು ಯಾವ ಬಣ್ಣ, ಯಾವ ಹೇಗೆ ಪೂಜೆ ಮಾಡಬೇಕು ಅಂತ ತಿಳಿಯೋದಾದರೆ, ಆ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಹೆಚ್ಚಿನವಾಗಿರ್ತಕ್ಕಂಥ ಪ್ರೀತಿಯಾಗಿರ್ತಕ್ಕಂಥ ಬಣ್ಣ ಬೂದು ಬಣ್ಣ. ಬೂದು ಬಣ್ಣ ಅತ್ಯಂತ ಪ್ರೀತಿಯಾಗಿರ್ತಕ್ಕಂಥ. ಏನು ಬೂದು ಬಣ್ಣದ ಪ್ರತೀಕ?
ಶಕ್ತಿಯ ಪ್ರತೀಕ ಅಂತ ಕರಿತೇವೆ. ಬೂದು ಬಣ್ಣ ಶಕ್ತಿಯ ಪ್ರತೀಕ, ತೇಜಸ್ಸಿನ ಪ್ರತೀಕ ಆ ಬೂದು ಬಣ್ಣ ಅಂತ ಹೇಳ್ತೇವೆ. ಆ ಕಾತ್ಯಾಯಿನಿ ದೇವಿಗೆ ಆ ಬಣ್ಣ ಬಹಳ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಕಾತ್ಯಾಯಿನಿ ಕಾತ್ಯಾಯಿನಿ ಎಂಬ ಮಹರ್ಷಿಗೆ, ಕಾತ್ಯಾಯನ ಎಂಬ ಮಹರ್ಷಿಗೆ ಮಗಳಾಗಿ ಹುಟ್ಟಿರ್ತಕ್ಕಂಥವಳು KatyayaniDevi ಅಂತ ಹೇಳಿ. ಇದು ಆರನೇ ಅವತಾರದಲ್ಲಿ ಅವತಾರವಾಗಿರ್ತಾರೆ ದುರ್ಗಾದೇವಿ. ವಿಶೇಷವಾಗಿ ಎಂಟು ಕೈಗಳಿಂದ ಈ ತಾಯಿ ಅವತಾರ ಹೇಗಿರುತ್ತಪ್ಪ ಅಂದರೆ ಎಂಟು ಕೈಗಳಿಂದ ಆ ತಾಯಿ ಅವತಾರ ಹೊಂದಿರ್ತಾಳೆ. ಸಿಂಹದ ಮೇಲೆ ವಾಹನದಲ್ಲಿ ಸವಾರಿ ಕೂಡ ಮಾಡ್ತಾ ಇರ್ತಾರೆ. ಇವರು ಅತ್ಯಂತ ಪ್ರಕಾಶಮಾನಿ, ಸೂರ್ಯಚಂದ್ರ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇರ್ತಾರೆ KatyayaniDevi. ಈಕೆಯ ಪೂಜೆಯಿಂದ ಏನು ಫಲ? ಜನ್ಮ ಜನ್ಮಾಂತರಗಳಿರ್ತಕ್ಕಂಥ ಪಾಪ, ಜನ್ಮ ಜನ್ಮಾಂತರಗಳಿಂದ ನಾವೇನಪ್ಪ ಅಂದರೆ ಈ ಮಾತೃಶಾಪ, ಪಿತೃಶಾಪ, ಗುರುಶಾಪ, ಸ್ತ್ರೀಶಾಪ, ಬ್ರಹ್ಮಹತ್ಯ ಶಾಪ, ನಾಗಶಾಪ, ಈ ಕೆಲವೆಲ್ಲ ಶಾಪಗಳು ಈ ಜನ್ಮ ಜನ್ಮಾಂತರವಾಗಿ ಮುಂದುವರಿತಾ ಇರ್ತವೆ. ನಮ್ಮ ಜಾತಕಗಳನ್ನು ಅದಕ್ಕೆ ಹೇಳ್ತೇವೆ. ನಮ್ಮ ಹತ್ರ ಯಾ ಯಾರ ಬಂದು ಎಷ್ಟು ಎಷ್ಟೋ ಜನ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ. ಹಿಂದೆ ನನ್ನ ವಿಡಿಯೋದಲ್ಲಿ ಗ್ರಹಣದ ಕಾಲದಲ್ಲಿ ನಾನು ಹೇಳಿದಾಗ ಎಷ್ಟೋ ಜನ ನಮಗೆ ಫೋನ್ ಮಾಡಿ ಹೇಳಿದ್ರು, ಸ್ವಾಮಿ ನಾವು ಅನುಷ್ಠಾನಗಳನ್ನು ಮಾಡಿ ನಮಗೆ ಹೆಚ್ಚಿನ ಶುಭ ಫಲಗಳು ನಮಗೆ ಸಿಕ್ಕಿದೆ ಅಂತ ಹೇಳಿ. ಜಾತಕಗಳನ್ನು ಕೆಲವು ಸಾರಿ ನೀವು ವಿಮರ್ಶೆ ಮಾಡ್ಕೊಬೇಕಾಗತ್ತೆ. ಆ ಜನ್ಮ ಜನ್ಮಾಂತರವಾಗಿರ್ತಕ್ಕಂಥ ಪಾಪಗಳನ್ನು ನಿವಾರಣೆ ಮಾಡ್ತಕ್ಕಂಥವರು KatyayaniDevi ಅಂತ. ಈ ತಾಯಿಯನ್ನು ಆರಾಧನೆ ಮಾಡಿದ್ರೆ ಸಾಕು, ಅತ್ಯಂತ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಜನ್ಮ ಜನ್ಮಾಂತರವಾಗಿರ್ತಕ್ಕಂತಹ ಪಾಪಗಳನ್ನು ನಿವಾರಣೆ ಮಾಡ್ತಾರೆ. ಮತ್ತು DrishtiDosha, ಕೆಲವರು ಹುಟ್ಟದಲ್ಲೇ DrishtiDosha ಇರ್ತದೆ, ಮತ್ತು ಕಾಲಾಂತರವಾಗಿ ಆಹಾರ ಪದ್ಧತಿ ಆಗಿರಬಹುದು, ಮನುಷ್ಯನ ರೋಗ ರುಜಿನಗಳಿಂದಿರಬಹುದು, DrishtiDosha ಬರುತ್ತೆ. ಆ ದೃಷ್ಟಿದೋಷವನ್ನು ಪರಿಹಾರ ಮಾಡ್ತಕ್ಕಂಥವಳು ಕಾತ್ಯಾಯಿನಿ. ಹಾಗೆ ಮನುಷ್ಯನ ದೃಷ್ಟಿ ಕೂಡ ತುಂಬ ಕ್ರೂರ ಅಂತ ಹೇಳ್ತೇವೆ. ಅವನು ಚ ಯಾರಾದರೂ ಚೆನ್ನಾಗಿದ್ದರೆ ನೋಡಪ್ಪ ಅವನು ಎಷ್ಟು ಚೆನ್ನಾಗಿದ್ದಾನೆ ಅಂತೆಲ್ಲ ದೃಷ್ಟಿ ನೋಡಿದ್ರೆ, ಸ್ವಾಮಿ ನನಗೆ ಮನುಷ್ಯರ ದೃಷ್ಟಿನೇ ಕಷ್ಟ ಸ್ವಾಮಿ ಅಂತ ಹೇಳ್ತಾರೆ. ಅಂಥ ದೃಷ್ಟಿಗಳನ್ನು ನಿವಾರಣೆ ಮಾಡ್ತಕ್ಕಂಥವರು ಕಾತ್ಯಾಯಿನಿ ತಾಯಿ ಅಂತ ಹೇಳ್ತಾರೆ. ಸಕಾರಾತ್ಮಕವಾಗಿ ಈ ದೃಷ್ಟಿಗಳನ್ನು ನಿವಾರಣೆ ಮಾಡಿ ಶಕ್ತಿಯನ್ನು, ತೇಜಸ್ಸನ್ನು ಈ ತಾಯಿ ಪಡಿತಾಳೆ. ಈ ತಾಯಿಗೆ ಹಸಿ ಹಾಲನ್ನು, ಕಾಯಿಸ್ದಲೇ ಇರತಕ್ಕಂಥ ಹಸಿ ಹಾಲನ್ನು ನೈವೇದ್ಯವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶಕ್ತಿ ಹೊಂದುತ್ತೆ. ಯಾರಿಗೆ DrishtiDosha ಇದೆಯೋ ಅವರಿಗೆ ಜೇನುತುಪ್ಪವನ್ನು, ಶುದ್ಧವಾಗಿರ್ತಕ್ಕಂಥ ಜೇನುತುಪ್ಪವನ್ನು ಆ ತಾಯಿಗೆ ನೈವೇದ್ಯ ಮಾಡಿ ಅದನ್ನು ನೀವು ಸ್ವೀಕಾರ ಮಾಡೋದ್ರಿಂದ, ತಾಯಿಗೆ ಜೇನುತುಪ್ಪವನ್ನು ನೈವೇದ್ಯ ಮಾಡಿ ಸ್ವೀಕಾರ ಮಾಡೋದ್ರಿಂದ ಆ ದೃಷ್ಟಿದೋಷಗಳು ಕೂಡ ನಿಮಗೆ ನಿವಾರಣೆ ಆಗ್ತದೆ. ಈ ದುರ್ಗೆ ಅವತಾರ ಇರ್ತಕ್ಕಂಥ ತಾಯಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ಈ ತಾಯಿ ನಿವಾರಣೆ ಮಾಡ್ತಾಳೆ, ಸಿದ್ಧಿಯನ್ನು ಪಡಿತಾಳೆ. ಇದರಿಂದ ಮ ಅಂದರೆ ನಾ ಕೆಲವು ಸಿದ್ಧಿ ಪುರುಷರು ಇವೆಲ್ಲ ಬಿಡಬೇಕಾಗತ್ತೆ. ಏನು ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವನ್ನು ನಿವಾರಣೆ ಬಿಟ್ಟು ಬರ್ತಕ್ಕಂಥವರೇ ಸಿದ್ಧಿ ಪುರುಷರು ಅಂತ ಕರಿತೇವೆ. ಆ ಸಿದ್ಧಿ ಪುರುಷರಿಗೆ ಈ ನಾಲ್ಕು ವಿಧವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಗ್ರಹವನ್ನು ಮಾಡ್ತಕ್ಕಂಥವಳು ಕಾತ್ಯಾಯಿನಿ ಅಂತ ಹೇಳ್ತಾಳೆ. ಮತ್ತು ಈಕೆಯ ಬಲಗೈಯಲ್ಲಿ ಅಭಯಹಸ್ತವನ್ನು, ಮುದ್ರೆಯನ್ನು ಇಟ್ಟಿರ್ತಾಳೆ. ಆ ಅಭಯಹಸ್ತದಿಂದ ರಕ್ ರಕ್ಷಣೆಯನ್ನು, ಭಕ್ತಾದಿಗಳಿಗೆ ರಕ್ಷಣೆಯನ್ನು, ಯಾರು ಈ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ರಕ್ಷಣೆಯನ್ನು ಕೊಡ್ತಾಳೆ ಈ ಕಾತ್ಯಾಯಿನಿ ತಾಯಿ. ಹಾಗಾಗಿ ಇನ್ನೂ ಈ ನಿಮ್ಮ ರಾಶಿಯಲ್ಲಿ ಹೆಚ್ಚಿನ ಫಲಾಫಲಗಳು ನಮಗೆ ಹೇಗೆ KatyayaniDevi ಯನ್ನು ಅನುಗ್ರಹ ಮಾಡಬೇಕು, ಯಾವ ಮಂತ್ರ ಪಠಣೆ ಮಾಡಬೇಕು, ಹೇಗೆ ನಾವು ಮನೆಯಲ್ಲಿ ಅನುಷ್ಠಾನವನ್ನು ಮಾಡಬೇಕು ಅಂತ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ಗೆ ಸಂಪರ್ಕಿಸಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾ ಸಂಪ ನಿಮಗೆ ಹೆಚ್ಚಿನವಾಗಿರ್ತಕ್ಕಂಥ ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.